ಸರ್ವೇಭ್ಯೋ ನಮಸ್ತೆ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಕುಂಡಲೀಕೃತ ನಾಗೇಂದ್ರ ಖಂಡೇಂದು ಕೃತಶೇಖರ ಪಿಂಡೀಕೃತ ಮಹಾವಿಘ್ನ ದುಂಡಿರಾಜ ನಮೋಸ್ತುತೆ. ನಮಃ ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಅರಿಷ್ಟಾನಿ ಪ್ರಣಶ್ಯಂತಿ ದುರಿತಾನಿ ಭಯಾನಿ ಚ ಶಾಂತಿರಸ್ತು ಶುಭಂ ಚಾಸ್ತು ಗ್ರಹ ಕುರ್ವಂತು ಮಂಗಲಂ. ನಮ್ಮ ಟಿ ವಿಯನ್ನು ವೀಕ್ಷಣೆ ಮಾಡ್ತಕ್ಕಂಥ ಎಲ್ಲ ವೀಕ್ಷಕರಿಗೂ ಇವತ್ತಿನ ನಿತ್ಯ ಭವಿಷ್ಯದ ಪ್ರಾತಃ ಕಾಲದ ಸಂದರ್ಭಕ್ಕೆ ಮಹಾಬಲೇಶ್ವರ ಭಟ್ ಮಾಡ್ತಕ್ಕಂಥ ಶುಭಾಶಯಗಳು. ವೀಕ್ಷಕರೇ, ನಿತ್ಯ ನಿರಂತರವಾಗಿ ಅಲ್ವಾ ಬೆಳಗಿನ ಕಾಲದಲ್ಲಿ ಚಂದ್ರನ ಸಂಚಾರದ ಗಣನೆಗೆ ತೆಗೆದುಕೊಂಡು ದ್ವಾದಶ ರಾಶಿಗಳಲ್ಲಿರುವಂಥ ಮೇಷಾದಿ ಮೀನ ಪರ್ಯಂತ ಇರುವಂಥ ಯಾವ್ಯಾವ ರಾಶಿಯವರಿಗೆ ಶುಭ ಶುಭ ಫಲಗಳಿದೆ, ಪರಿಹಾರ ಏನು ಹೇಳ್ತಕ್ಕಂಥ ಸಣ್ಣ ಪ್ರಯತ್ನ ಈ ಒಂದು ನಿತ್ಯ ಭವಿಷ್ಯದ ಕಾರ್ಯಕ್ರಮ ಇವತ್ತಿನ ದಿವಸ ದಿನನಿತ್ಯದಂತೆ ಮಾಡುವಂಥ ಪ್ರಥಮತವಾಗಿ ಪಂಚಾಂಗ ಶ್ರವಣ ಬನ್ನಿ. ದಿನಾಂಕ ಇಪ್ಪತ್ತ್ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ. ನೋಡಿ, ಗುರುವಿನ ವಾರ ಇವತ್ತಿನ ದಿವಸ. ಸ್ವಸ್ತಿ ಶ್ರೀ ಶಾಲಿವಾನಗತಶಕ ಹತ್ತೊಂಬತ್ತು ನೂರ ನಲವತ್ತೇಳನೇ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಗ್ರೀಷ್ಮ ಋತು, ಚಾಂದ್ರಮಾಸ ಹೇಳುವಂಥದ್ದು ಆಷಾಢ, ಸೌರಮಾಸ ಕರ್ಕಾಟಕ, ತಿಥಿ ಅಮಾವಾಸ್ಯೆ. ಇವತ್ತಿನ ದಿವಸ ನಿತ್ಯ ನಕ್ಷತ್ರ ಪುನರ್ವಸು, ಕೃಷ್ಣ ಪಕ್ಷ, ಹರ್ಷಣ ಯೋಗ, ಚತುಷ್ಪಾದ ಕರ್ಣ. ಪ್ರಮುಖವಾಗಿ ಸಂಚಾರಕ್ಕೆ ನಾವೇನಾದರೂ ಹೊರಗಡೆ ಹೋಗಬೇಕು, ಯಾವ ಸಂದರ್ಭದಲ್ಲಿ ಹೇಳುವಂಥದ್ದನ್ನು ನೋಡುವಂಥದ್ದು ರಾಹುಕಾಲವನ್ನು ಗಣನೆ ತೆಗೆದುಕೊಳ್ಳುವಂಥದ್ದು. ಮಧ್ಯಾಹ್ನ ಎರಡರಿಂದ ಮೂರು ಗಂಟೆ ಮೂವತ್ತೈದು ನಿಮಿಷದವರೆಗೆ ರಾಹುಕಾಲ ಇದೆ. ಈ ಸಂದರ್ಭವನ್ನು ವರ್ಜ್ಯವಾಗಿ ಗುಳಿಕ ಕಾಲ ಹೇಳುವಂಥದ್ದು ಬೆಳಗ್ಗೆ ಒಂಬತ್ತು ಹದಿನಾರರಿಂದ ಬೆಳಗ್ಗೆ ಹತ್ತು ಐವತ್ತೊಂದರವರೆಗೆ. ಈ ಸಂದರ್ಭವನ್ನು ಬಿಟ್ಟು ಬಾಕಿಯ ಸಂದರ್ಭದಲ್ಲಿ ಪ್ರಯಾಣಕ್ಕೆ ಶುಭ ಹೇಳುವಂಥದ್ದನ್ನು ಇವತ್ತಿನ ಒಂದು ಪಂಚಾಂಗ ಶ್ರವಣದಲ್ಲಿ ಮಾಡುವಂಥದ್ದು. ನಾವು ನಿತ್ಯದಂತೆ ಮೇಷರಾಶಿಯಿಂದ ಮೀನರಾಶಿ ಪರ್ಯಂತವಾಗಿ ಇವತ್ತು ಚಂದ್ರನ ಗೋಚಾರವನ್ನು ತುಲನೆಯನ್ನು ಮಾಡಿಕೊಂಡು ಮೊದಲನೇ ರಾಶಿ ಮೇಷರಾಶಿಯವರಿಗೆ ಯಾವ ರೀತಿಯಾಗಿ ತೊಂದರೆಗಳಿದೆ, ತಾಪತ್ರಯಗಳಿದೆ, ಶುಭ ಇದೆ ಅಶುಭ ಇದೆ ಅಂತ ನೋಡುವಂಥ ಸಂದರ್ಭ ಮೇಷರಾಶಿ. ತೃತೀಯದಲ್ಲಿ ಚಂದ್ರ ಮತ್ತು ಗುರು, ಸ್ಥಾನನಾಶ ಹೇಳುವಂಥದ್ದುಂಟು. ಮನೋಜಯ ಇದ್ದರೂ ಸ್ಥಾನನಾಶ ಹೇಳುವಂಥದ್ದನ್ನು ತಿಳಿಸಿದ್ದಾರೆ ಮೂರನೇ ಮಾತಿನಲ್ಲಿ. ವ್ಯಯದಲ್ಲಿ ಶನಿ ಮತ್ತು ವಿತ್ತನಾಶ, ಹನ್ನೆರಡರಲ್ಲಿ ಏಳುವರೆ ಶನಿ ನಡೀತಾ ಇದೆ. ಧನ ಆಳ್ತಕ್ಕಂಥ ನಾಶವಾಗುವಂಥದ್ದು, ಅಪವ್ಯಯ ಆಗುವಂಥದ್ದುಂಟು. ಜಾಗ್ರತೆ ಮಾಡಿ ಖರ್ಚನ್ನು ಮಾಡುವಂಥದ್ದು ಮಾಡಿ. ದ್ವಿತೀಯದಲ್ಲಿ ಶುಕ್ರ ಇದ್ದಾನೆ, ಧನ ಲಾಭ ಕೊಟ್ಟರೆ ಹಿಂದೆ ಹೋಗಿರುವಂಥದ್ದೇ ಗೊತ್ತಾಗುವಂಥದ್ದಿಲ್ಲ. ಇಲ್ಲಿ ಬದ ಹಾಗೆ ಬಲಗೈಯಲ್ಲಿ ಬಂದರೆ ಎಡಗೈಯಲ್ಲಿ ಧನ ವ್ಯಯವಾಗುವಂಥ ಸಾಧ್ಯತೆಗಳುಂಟು. ಸ್ವಲ್ಪ ರೀತಿಯಾಗಿ ಜಾಗ್ರತೆಯಾಗಿ ಲಕ್ಷ್ಮೀ ಚಂಚಲ ಇರುವಂಥದ್ದು ನೋಡಿ ಖರ್ಚನ್ನು ಮಾಡುವಂಥದ್ದನ್ನು ಮೇಷರಾಶಿಯವರು ಮಾಡಿಕೊಳ್ಳಿ. ಚತುರ್ಥದಲ್ಲಿ ರವಿ ಮತ್ತು ಬುಧ, ಬಂಧುಗಳಿಂದ ಬಂಧುಕ್ಲೇಶ, ಯಾವತ್ತು ವಿದ್ಯಾಕ್ಷೇತ್ರಂ ವಾನಂಚ ಬಂಧೂನಾಂ ಸೌಖ್ಯಮೇವ ಚ ಮಾತಾ ಚ ಪಶುವೃದ್ಧಿಶ್ಚ ವೇಶ್ಮೆ ಚೈವ ಚತುರ್ಥತಃ ಅಂತೇಳಿದೇವೆ. ಆ ಭಾವಗಳಲ್ಲಿ ಸ್ವಲ್ಪ ರೀತಿಯಾದಂಥ ವ್ಯತ್ಯಯಗಳಾಗುವಂಥ ಸಾಧ್ಯತೆಗಳುಂಟು. ಬಂಧುಕ್ಲೇಶ ಸುಬ್ರಹ್ಮಣ್ಯನ ಆರಾಧನೆಯನ್ನು ಮೇಷರಾಶಿಯವರು ಮಾಡಿಕೊಳ್ಳಿ, ಶುಭವಾಗಲಿ. ದ್ವಿತೀಯ ರಾಶಿ ವೃಷಭ ರಾಶಿ. ಜನ್ಮದಲ್ಲಿ ಶುಕ್ರ, ಮನೋಇಷ್ಟ ಪ್ರಾಪ್ತಿ. ಜನ್ಮರಾಶಿಯಲ್ಲಿ ಸ್ವಕ್ಷೇತ್ರದಲ್ಲಿ ಶುಕ್ರ ಸ್ಥಿತವಾಗಿರುವಂಥ ಕಾರಣಕ್ಕೆ ಏನನ್ನು ಇಷ್ಟಪಟ್ಟಿದ್ದರೋ ನಿಮಗೆ ಪ್ರಾಪ್ತವಾಗುವಂಥ ಸಾಧ್ಯತೆಗಳುಂಟು. ಪ್ರಯತ್ನಕ್ಕೆ ತಕ್ಕುದಾದಂಥ ಫಲ ನಿಮಗೆ ವೃಷಭ ರಾಶಿ ಸಿಗುವಂಥದ್ದೇ. ಏಕಾಶಭಾವದಲ್ಲಿ ನೋಡಿ ಶನಿಯ ಸಂಚಾರ ಲಾಭ ಆಳುವಂಥದ್ದುಂಟು. ದ್ವಿತೀಯ ಸ್ಥಾನದಲ್ಲಿ ಚಂದ್ರ ಮತ್ತು ಗುರು ಗಜಕೇಸರಿ ಯೋಗ ಆಳುವಂಥದ್ದುಂಟು. ಧನಲಾಭವಾದರೂ ಸ್ವಲ್ಪ ರೀತಿಯಾಗಿ ದ್ರವ್ಯನಾಶಗೊಳ್ಳುವಂಥ ಸಾಧ್ಯತೆಗಳಿದೆ. ಪಂಚಮದಲ್ಲಿ ಮಾಂದಿ, ಪಂಚಮ ಸ್ಥಾನ ಪುತ್ರಸ್ಥಾನ, ಪೂರ್ವಪುಣ್ಯಸ್ಥಾನ, ಅದರೊಳಗೆ ಮಾಂದಿ ಬಂದಾಗ ಬುದ್ಧಿನಾಶಗಳಾಗುವಂಥದ್ದಿದೆ, ಜಾಗ್ರತೆ. ಏಕಾದಶ ಶನಿ ಹೇಳುವಂಥ ಕಾರಣದಿಂದಾಗಿ ಹಣ ಧನ ವಿಪುಲವಾಗಿ ಬರುತ್ತೆ, ಅದನ್ನು ಖರ್ಚು ಮಾಡಬೇಕಿದ್ರೆ ಸ್ವಲ್ಪ ಜಾಗ್ರತೆ ವಹಿಸಿ. ಎಷ್ಟೇ ಬಂದರೂ ಕೂತು ಉಂಡರೆ ಕುಡಿಕೆ ಹೊನ್ನು ಸಾಲದು ಹೇಳುವಂಥ ಗಾದೆ ಇದ್ದ ಹಾಗೆ ದುರ್ಗೆಯ ಆರಾಧನೆಯನ್ನು ವೃಷಭ ರಾಶಿಯವರು ಮಾಡಿಕೊಳ್ಳಿ. ಇವತ್ತಿನ ದಿವಸ ಶುಭ ದಿನವಾಗುತ್ತೆ. ಮುಂದಿನ ರಾಶಿ ಹೇಳುವಂಥದ್ದು ಮಿಥುನ ರಾಶಿ. ರಾಶಿಯಾಧಿಪತಿ ಬುಧ. ನೋಡಿ, ಜನ್ಮದಲ್ಲಿ ಚಂದ್ರ ಮತ್ತು ಗುರು ಗಜಕೇಸರಿ ಯೋಗ ಅಂತ ಹೇಳ್ಬೋದು. ಆದ್ರೇನು ದ್ವಿತೀಯದಲ್ಲಿ ರವಿ ಮತ್ತು ಬುಧ ಇರುವಂಥದ್ದಿಂದಾಗಿ ವಿತ್ತನಾಶ, ಧನ ವ್ಯಯವಾಗುವಂಥದ್ದುಂಟು. ಕರ್ಮದಲ್ಲಿ ಶನಿ ಇದ್ದಿದ್ದಕ್ಕೆ ದಾರಿದ್ರ್ಯತೆ, ಏನೇ ಇದ್ರೂ ಸಹಿತವ ಕೊರತೆ, ಅತೃಪ್ತತೆ ಹೇಳುವಂಥದ್ದು ಬರುವಂಥ ಸಾಧ್ಯತೆಗಳಿದೆ. ತೃತೀಯದಲ್ಲಿ ಕುಜಕೇತು, ಸೌಭಾಗ್ಯ ಇದೆ, ದುರ್ಗೆಯ ಆರಾಧನೆ ಬೇಕು. ಮಿಥುನ ರಾಶಿಯವರಿಗೂ ಸಹಿತವಾಗಿ ಸ್ವಲ್ಪ ರೀತಿಯಾಗಿ ಇವತ್ತಿನ ದಿವಸ ಏನು ಹೇಳ್ತೇವೆ, ಇಪ್ಪತ್ತು ಎಂಬತ್ತು ಶುಭ ಆಳುವಂಥದ್ದು ಇಪ್ಪತ್ತಿದ್ರೆ ಅಶುಭ ಎಂಬತ್ತು ಫಲಗೊಳ್ಳುವಂಥ ಸಾಧ್ಯತೆ ಉಂಟು. ದುರ್ಗೆಯ ಆರಾಧನೆ ಮಾಡಿಕೊಳ್ಳಿ, ಶುಭವಾಗಲಿ. ಮುಂದಿನ ರಾಶಿ ಚಂದ್ರನ ರಾಶಿ ಹೇಳ್ತಕ್ಕಂಥದ್ದು ಕರ್ಕಾಟಕ ರಾಶಿ. ಜನ್ಮದಲ್ಲಿ ರವಿ ಬುಧ. ರವಿ ಜನ್ಮರಾಶಿಯಲ್ಲಿದ್ದು ಕೂಡ ಆಯಾಸ, ಉಷ್ಣ ಸಂಬಂಧಪಟ್ಟ ತೊಂದರೆಗಳು ಇವೆಲ್ಲ ಬರುವಂಥದ್ದುಂಟು. ಬುಧ ಇದ್ದ ಕಾರಣ ಕರ್ಕಾಟಕರಿಗೆ ವ್ಯಯಾಧಿಪತಿ ಹೇಳುವಂಥವನು ತೃತೀಯಾಧಿಪತಿಯಾಗಿರುವಂಥವನು ಬುಧ. ತೃತೀಯ ಜನ್ಮದಲ್ಲಿದ್ದಂಥ ಕಾರಣದಿಂದ ವಿತ್ತನಾಶ, ಯಾವುದೋ ಒಂದು ರೀತಿಯಾದಂಥ ಅಪವ್ಯಯಗಳಾಗುವಂಥ ಸಾಧ್ಯತೆಗಳಿದೆ. ವ್ಯಯದಲ್ಲಿ ಚಂದ್ರ ಮತ್ತು ಗುರು ಮನೋದುಃಖ. ದ್ವಿತೀಯದಲ್ಲಿ ಕುಜಕೇತು, ವಿತ್ತನಾಶ ಕಲಹ ಅಂತ ಹೇಳಿದ್ದಾರೆ ಪಂಚ ಪಂಚಾಂಗಕರ್ತರು. ದುಃಖ ದ್ವಿತೀಯದಲ್ಲಿ ಕೇತು ಮತ್ತು ಕುಜ ಇರುವಂಥ ಕಾರಣದಿಂದಾಗಿ ಧನನಾಶ ಕಲಹ ಹೇಳುವಂಥದ್ದಿದೆ. ಶ್ರೀಮನ್ನಾರಾಯಣನ ವಿಷ್ಣುವಿನ ಆರಾಧನೆಯನ್ನು ಮಾಡಿಕೊಳ್ಳುವಂಥದ್ದು ಇವತ್ತು ಮಾಡಿ ಸಾಧ್ಯ ಇದ್ದರೆ ವಿಷ್ಣು ಸಹಸ್ರನಾಮ ಪಾರಾಯಣವನ್ನು ಸಾಯಂಕಾಲ ಮಾಡುವಂಥದ್ದನ್ನು ಮಾಡಿಕೊಂಡರೆ ಇವತ್ತಿನ ದಿವಸ ಶುಭವಾಗತ್ತೆ ಕರ್ಕಾಟಕ ರಾಶಿಗೆ. ಮುಂದಿನ ರಾಶಿ ಸಿಂಹರಾಶಿ.
ರಾಶ್ಯಾಧಿಪತಿ ಅಂತಂದ್ರೆ ರವಿ. ಲಗ್ನದಲ್ಲಿ ಜನ್ಮರಾಶಿಯಲ್ಲಿ ಕುಜ ಮತ್ತು ಕೇತು ಮನೋಭಯವನ್ನು ಕೊಡ್ತಾರೆ, ನಿದ್ರಾಹೀನತೆಯನ್ನು ಕೊಡ್ತಾರೆ, ಧನಹೀನತೆಯನ್ನು ಕೊಡುವಂಥ ಸಾಧ್ಯತೆಗಳಿದೆ. ಅಷ್ಟಮ ಶನಿ ನಡೀತಾ ಇದೆ ನೋಡಿ. ಅಷ್ಟಮಸ್ಥೇತ ಕೇಟು ವಾತರೋಗಾದಿ ಪೀಡಿತ ಅಂತ ಹೇಳಿದ್ದಾರೆ. ವಾತ ಸಂಬಂಧಪಟ್ಟಿರುವಂಥ ಪ್ರತಿಕೂಲತೆ ನಿಮ್ಮ ಶರೀರವನ್ನು ಕಾಡಲಿಕ್ಕೆ ಸಾಧ್ಯತೆ ಉಂಟು. ಏಕಾಶದಲ್ಲಿ ಚಂದ್ರ ಮತ್ತು ಗುರು ಇರುವಂಥ ಕಾರಣದಿಂದಾಗಿ ಅಭಿವೃದ್ಧಿಯಾಗತ್ತೆ, ಸಂತೋಷ ಇರಬಹುದು. ಯಾವುದೇ ಇದ್ದರೂ ಆರೋಗ್ಯ ತೊಂದರೆ ಬಂದಾಗ ಏನು ಸಂತೋಷ ಇದ್ದರೆ ಏನಂತೆ, ಯಾವುದೇ ಖುಷಿ ಇದ್ದರೂ ಸಹಿತವಾಗಿ ಆರೋಗ್ಯ ಭಾಗ್ಯ ಅನ್ನುವಂಥದ್ದು ಎಲ್ಲಕ್ಕಿಂತ ದೊಡ್ಡದು ಅಂತ ಹೇಳ್ತಾ ಇವರಿಗೆ ಸಿಂಹರಾಶಿಯವರಿಗೆ ಈಶ್ವರ ದೇವಸ್ಥಾನಕ್ಕೆ ಹೋಗಿ ಒಂದು ರುದ್ರಾಭಿಷೇಕವನ್ನು ಮಾಡಿ ಎಳ್ಳೆಣ್ಣೆಯ ದೀಪವನ್ನು ಹಚ್ಚುವಂಥ ಕ್ರಮವನ್ನು ಮಾಡಿ ಶುಭವಾಗಲಿ. ಮುಂದಿನ ರಾಶಿ ಕನ್ಯಾ ರಾಶಿ. ಲಗ್ನದಲ್ಲಿ ಮಾಂದಿ, ರೋಗಿಕ್ಷತಾಂಗೋ ಗುಳಿಕೆ ತನುಸ್ಥೆ. ಅಂಗಹೀನತೆ, ಆರೋಗ್ಯದಲ್ಲಿ ಏರಿಳಿತಗಳು ಏರುಪೇರು ಬರುವಂಥ ಸಾಧ್ಯತೆ ಉಂಟು. ಸಪ್ತಮದಲ್ಲಿ ಶನಿಯ ದೃಷ್ಟಿ ಇದೆ, ಕಳತ್ರ ಪೀಡೆ, ಗಂಡ ಹೆಂಡರಲ್ಲಿ ಸಾಮರಸ್ಯತೆ ಹೋಗಿ ವಿರಸ, ಸರಸ ಹೋಗಿ ವಿರಸ ಬರುವಂಥ ಸಾಧ್ಯತೆ ಉಂಟು. ಜಾಗ್ರತೆ ಬೇಕು, ಮಾತಿನಲ್ಲಿ ಜಾಗ್ರತೆ ಇರಲಿ. ಕರ್ಮದಲ್ಲಿ ಚಂದ್ರ ಇದ್ದಾನೆ, ಕರ್ಮಸ್ಥಾನಾಳಂತ ಜ್ಞಾನಂ ಕರ್ಮಂ ಸ್ಥಿತಿಂ ಚೈವ ಪ್ರತಾಪಂ ಪೌರುಷಂ ಸ್ಮೃತಿ ಜೀವನಂ ಭೂಷಣಂ ವಸ್ತ್ರಂ ವದೇ ದಶಮ ತತ್ಸುದಿ ಅಂತ ಹೇಳಿದರೆ ಕರ್ಮಭಾವದಲ್ಲಿ ಚಂದ್ರನ ಸಂಚಾರ ಗುರುವಿನ ಸಂಚಾರ ಇದ್ದಂಥ ಕಾರಣದಿಂದಾಗಿ ಮನೋಕಲಹ, ಇಷ್ಟ ಸಿದ್ಧಿದ್ದರೂ ಮನಸ್ಸಿಗೆ ಕಲಹ ಆಗ್ತಕ್ಕಂಥದ್ದು, ಯಾವುದೋ ಒಂದು ಮನಸ್ಸಿಗೆ ತೊಂದರೆಯನ್ನು ಕೊಡ್ತಕ್ಕಂಥ ಅಹಿತಕರ ಘಟನೆಗಳು ನಡೆಯುವಂಥ ಸಾಧ್ಯತೆಗಳಿದೆ. ಕನ್ಯಾರಾಶಿ ಜಾಗ್ರತೆ ಇರುವಂಥದ್ದು ಬೇಕು. ವಿಷ್ಣುವಿನ ಆರಾಧನೆ ಮಾಡಿಕೊಳ್ಳಿ, ಶುಭವಾಗಲಿ. ಮುಂದಿನ ರಾಶಿ ತುಲಾರಾಶಿ. ರಾಶ್ಯಾಧಿಪತಿ ಶುಕ್ರ ಪಂಚಮದಲ್ಲಿ ಮಾಂದಿದ ನೋಡಿ. ಪಂಚಮದಲ್ಲಿ ಮಾಂದಿದ್ದ ಕೂಡಲೇ ಯಾವತ್ತು ಬುದ್ಧಿನಾಶ, ಬುದ್ಧಿಗೆ ಮಂದತೆಯನ್ನು ಕೊಡುತ್ತಾನೆ. ಮಂದರ ಮಗ ಮಾಂದಿದ್ದಾಗ ಬುದ್ಧಿಹೀನತೆಯನ್ನು ಕೊಡುವಂಥದ್ದುಂಟು. ಅದೇ ರೀತಿಯಾಗಿ ಷಷ್ಟಮ ಶನಿ ಶತ್ರುನಾಶ ಮಾಡಿದರೂ ಅಹಂಕಾರವಂತ ಬಂದು ಬುದ್ಧಿನಾಶವನ್ನು ಮಾಡ್ತಾನೆ. ಶತ್ರುನಾಶದ ಜೊತೆಯಲ್ಲಿ ಭಾಗ್ಯದಲ್ಲಿ ಚಂದ್ರ ಮತ್ತು ಗುರು, ಸುಖ ಪ್ರೀತಿ ಇದ್ದರೂ ರೋಗಬಾಧೆ, ಯಾವುದೇ ಇದ್ದರೂ ಒಂದಿದ್ದರೂ ಒಂದಿಲ್ಲ ಅನ್ನುವಂಥ ಒಂದು ತೊಂದರೆಗಳು ತುಲಾರಾಶಿಯವರಿಗೆ ಬರ್ಬೋದು. ಏಕಾಶದಲ್ಲಿ ಕುಜ ಕೇತು ಇದ್ದಂಥ ಕಾರಣದಿಂದಾಗಿ ಧೈರ್ಯಕಾರಕ ಕುಜ ಭ್ರಾಂತುಕಾರಕನಾದಂಥ ಕೇತು ಇರುವಂಥ ಕಾರಣದಿಂದಾಗಿ ಇಷ್ಟಪ್ರಾಪ್ತಿ ಅನ್ನುವಂಥದ್ದು ಹೇಳಿದ್ದಾರೆ. ನಾರಾಯಣಿಯನ್ನು ಆರಾಧನೆ ಮಾಡಿಕೊಳ್ಳಿ, ನಾರಾಯಣನ ಮಡದಿ ನಾರಾಯಣಿ, ನಾರಾಯಣಿ ಆರಾಧನೆಯನ್ನು ಇವತ್ತಿನ ಸಹ ತುಲಾರಾಶಿಯನ್ನು ಮಾಡಿಕೊಳ್ಳಿ, ಶುಭವಾಗಲಿ. ಮುಂದಿನ ರಾಶಿ ವೀಕ್ಷಣೆ ಮಾಡುವಂಥ ಸಂದರ್ಭ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರೇ ನೋಡಿ, ಸ್ವಲ್ಪ ರೀತಿಯಾಗಿ ಈಗೆಲ್ಲ ದಿವಸಗಳು ಸಹಿತವಾಗಿ ಕಷ್ಟಪ್ರದವಾಗಿಯೇ ಬರುವಂಥದ್ದಿದೆ. ಪಂಚಮದಲ್ಲಿ ಶನಿ, ಪಂಚಮಸ್ತೆ ಶನಿಶ್ಚಯ ಮರಣಾಂ ಕಷ್ಟಪ್ರದಾಯಕ ಅಂತೇಳಿದ್ದಾರೆ. ಚತುರ್ಥದಲ್ಲಿ ರಾಹು, ಅದು ಸಹಿತವಾಗಿ ಕೇಂದ್ರ ಭಾವದಲ್ಲಿ ರಾಹು ಇದ್ದಿದ್ದಕ್ಕೆ ಮಾನಹಾನಿ, ಸ್ವಲ್ಪ ರೀತಿಯಾಗಿ ಜಾಗ್ರತೆ. ವ್ಯವಹಾರಗಳಲ್ಲಿ ಮಾಡುವಂಥವ್ರ ಜೊತೆಯಲ್ಲಿ ನಿಮ್ಮ ಮಾನವನ್ನು ಅಪಮಾನ ಮಾಡ್ತಕ್ಕಂಥ ಒಂದು ಸಾಧ್ಯತೆ ಉಂಟು. ಚತುರ್ಥ ರಾಹುವಿನಿಂದಾಗಿ ಸ್ವಲ್ಪ ಜಾಗ್ರತೆ. ಅಷ್ಟಮದಲ್ಲಿ ಚಂದ್ರ ಮತ್ತು ಗುರು, ಅನಿಷ್ಟ ಮತ್ತು ರೋಗಪ್ರಾಪ್ತಿ ಅನ್ನುವಂಥದ್ದನ್ನು ತಿಳಿಸಿದ್ದಾರೆ. ಸ್ವಲ್ಪ ಇದಕ್ಕೂ ಹೆಚ್ಚಿನದಾದಂಥ ಜಾಗ್ರತೆಗಳು ಬೇಕಾಗತ್ತೆ. ಸಪ್ತಮದಲ್ಲಿ ಶುಕ್ರ ಇರುವ ಕಾರಣ ಸ್ತ್ರೀ ಪೀಡೆ, ಸ್ತ್ರೀ ಸಂಬಂಧಿತವಾದಂಥ ವಿಚಾರಗಳಿಂದಾಗಿ ಸ್ವಲ್ಪ ರೀತಿಯಾಗಿ ಕಿರಿಕಿರಿಗಳು, ನಿಮಗೆ ಆತ್ಮಗೌರವಕ್ಕೆ ಪೆಟ್ಟು ಬೀಳ್ತಕ್ಕಂಥ ಸಂದರ್ಭಗಳು ಬರುವಂಥ ಸಾಧ್ಯತೆಗಳೇ. ಸುಬ್ರಹ್ಮಣ್ಯ ಆರಾಧನೆ ಮಾಡಿಕೊಳ್ಳಬೇಡಿ ವೃಶ್ಚಿಕ ರಾಶಿಯವರು, ಶುಭವಾಗಲಿ.
ಮುಂದಿನ ರಾಶಿ ನೋಡುವಂಥ ಸಂದರ್ಭದಲ್ಲಿ ಧನುರಾಶಿ. ಸಪ್ತಮದಲ್ಲಿ ಚಂದ್ರಗುರು, ವಿವಾಹ ಮದನಾಲೋಕ ಭಾರ್ಯ ಭರ್ತೃ ಸಮಾಗಮ. ಸಪ್ತಮ ಸ್ಥಾನ ಆಳುವಂಥದ್ದೇ ಹಾಗೆ ಗಂಡ ಅಥವಾ ಹೆಂಡತಿಯ ಸ್ಥಾನ, ಸಂಸಾರದ ಸ್ಥಾನ ಅಂತ ಹೇಳಿದ್ದಾರೆ. ಆ ಭಾಗದಲ್ಲಿ ಸಪ್ತಮದಲ್ಲಿ ಚಂದ್ರ ಮತ್ತು ಗುರು ಇರುವಂಥದ್ದಿಂದ ಮನೋಸುಖ ಆಳುವಂಥ ಗಜಕೇಸರಿ ಯೋಗಗಳು ಅಂಥದ್ದು ಅನ್ಯೋನ್ಯತೆ ಇವತ್ತು ದಂಪತಿಗಳಲ್ಲಿ ಬರುವಂಥ ಸಾಧ್ಯತೆ ಧನುರಾಶಿಯವರಿಗುಂಟು. ತೃತೀಯ ರಾಹುವಿನಿಂದಾಗಿ ಸೌಭಾಗ್ಯ ಅಂತ ಸಿಗುತ್ತಾದರೆ ಚತುರ್ಥ ಶನಿ ಹೇಳುವಂಥವನು ಸುಖನ ಹಾನಿಯನ್ನು ಮಾಡ್ತಾನೆ. ಬೆಳಗಿಂದ ಸಾಯಂಕಾಲದವರಿಗೆ ಖುಷಿಯಿಂದಿದ್ದರೂ ಯಾವುದೋ ಒಂದು ಮಾತಿಗಾಗಿ ಗಂಡ ಹೆಂಡತಿ ಸಾಯಂಕಾಲದಲ್ಲಿ ಆ ಒಂದು ಏನು ಹೇಳ್ತೇವೆ, ಒಬ್ಬರಿಗೊಬ್ಬರು ಮುಖವನ್ನು ತೋರಿಸಿದಂಥ ಒಂದು ಭಾಗ್ಯವನ್ನು ಕೊಡುವಂಥ ಸಾಧ್ಯತೆಗಳು ಚತುರ್ಥ ಶನಿಯಿಂದಾಗಿ ಇರುತ್ತೆ. ಸಂಸಾರ ಪ್ರೀತಿ ಇದ್ದರೂ ವ್ಯವಹಾರದಲ್ಲಿ ಜಾಗ್ರತೆ ಬೇಕು. ಧನುರಾಶಿಯವರಿಗೆ ದತ್ತಾತ್ರೇಯನ ಆರಾಧನೆಯನ್ನು, ತ್ರಿಮೂರ್ತಿ ರೂಪಿಯಾದಂಥ ದತ್ತಾತ್ರೇಯನೋ ಅಥವಾ ರಾಘವೇಂದ್ರ ಸ್ವಾಮಿಯ ಗುರುವಿನ ಸ್ವರೂಪದಲ್ಲಿರ್ತಕ್ಕಂಥ ವ್ಯಕ್ತಿಗಳ ಆರಾಧನೆಯನ್ನು ಮಾಡಿಕೊಳ್ಳುವಂಥದ್ದನ್ನು ಇವತ್ತಿನ ದಿವಸ ಮಾಡಿಕೊಳ್ಳಿ, ಶುಭವಾಗಲಿ. ಇನ್ನು ಮುಂದಿನ ರಾಶಿ ಹೇಳುವಂಥದ್ದು ಮಕರ ರಾಶಿ. ಮಕರ ರಾಶಿಯವರಿಗೆ ದ್ವಿತೀಯದಲ್ಲಿ ರಾಹು. ವಿತ್ತಂ ನೇತ್ರಂ ವಾಕ್ ಕುಟುಂಬಂ ಸತ್ವಂ ಸೌಭಾಗ್ಯಮೇವ ಚ. ಕಲಹ, ಜಗಳ, ನಾಲಿಗೆಗಳಿಂದಾಗಿ ಕಿರಿಕಿರಿಗಳು ಬರುವಂಥದ್ದು. ಹಣಕಾಸಿನ ವಿಚಾರದಲ್ಲಿ ನೀವು ಕೊಟ್ಟಿರುವಂಥ ಹಣವನ್ನು ವಾಪಸ್ ಕೇಳಿದಾಗ ಅವರೇ ನಿಮಗೆ ಶತ್ರುಗಳಾಗತಕ್ಕಂಥದ್ದು. ಷಷ್ಟಮದಲ್ಲಿ ಚಂದ್ರ ಮತ್ತು ಗುರು, ಶತ್ರುಪೀಡೆ, ಶೀತರೋಗ ಇವೆಲ್ಲ ಬರುವಂಥ ಸಾಧ್ಯ ಮಕರ ರಾಶಿಯವರುಂಟು. ಪಂಚಮದಲ್ಲಿ ಶುಕ್ರ, ಬಂಗಾರ ಲಾಭ ಉಂಟು. ಯಾವ ಲಾಭ ಇದ್ದರೂ ಆರೋಗ್ಯಕ್ಕೆ ಹಾನಿ ಹೇಳುವಂಥ ತೊಂದರೆಗಳು ಬರುವಂಥ ಸಾಧ್ಯತೆ ಇದೆ. ಅಷ್ಟಮದಲ್ಲಿ ಕುಜ ಮತ್ತು ಕೇತು, ವಿತ್ತನಾಶ, ರೋಗಪ್ರಾಪ್ತಿ ಇರುವಂಥದ್ದನ್ನು ತಿಳಿಸಿದ್ದಾರೆ. ಈಶ್ವರ ಆರಾಧನೆ ಮಾಡಿಬಿಡಿ, ಈಶ್ವರನ ಅನುಗ್ರಹ ಇರುವಂಥದ್ದಿದ್ದರೆ ಮಕರ ರಾಶಿಯವರು ಇವತ್ತು ಶುಭ ದಿನ, ಒಳ್ಳೆಯದಾಗಲಿ. ಕುಂಭರಾಶಿ. ಜನ್ಮರಾಶಿಯಲ್ಲಿ ರಾಹು ನೋಡಿ. ಸ್ವಪ್ನಭಯ, ಆಲಸ್ಯ, ಆಲಸ್ಯಮೀ ಮನುಷ್ಯಾಣಂ ಶರೀರಸ್ಥೋ ಮಹಾನ್ ರಿಪು. ಅದರಷ್ಟು ದೊಡ್ಡ ರೋಗಿ, ಅದರಷ್ಟು ದೊಡ್ಡ ವೈರಿ ಯಾವುದೂ ಇಲ್ಲವಂತೆ. ಆಲಸ್ಯ ಮಾಡುವಂಥದ್ದು ನಮ್ಮ ಸ್ವಜನ ವೈರಿ ಆಗಿರ್ತದೆ. ಸೊ ಸ್ವಜನ ಅಲ್ಲ, ನಮ್ಮ ದೇಹದಲ್ಲಿರ್ತಕ್ಕಂಥ ವೈರಿಗಳು ಪ್ರಮುಖವಾಗಿ ಇರುವಂಥದ್ದಕ್ಕೆ. ಅದಕ್ಕಾಗಿ ಮನೋಭಯ ಆಳುವಂಥದ್ದು, ದುಸ್ವಪ್ನ ಬರುವಂಥದ್ದು ಇರುತ್ತೆ. ದ್ವಿತೀಯದಲ್ಲಿ ವಿತ್ತಸ್ಥಾನದಲ್ಲಿ ಶನಿ ಇರುವಂಥ ಕಾರಣದಿಂದಾಗಿ ಅಪವ್ಯಯಗಳು, ಹಣ ಸುಮ್ಮನೆ ದುರ್ಬಳಕೆ ಆಗುವಂಥದ್ದು. ಪಂಚಮದಲ್ಲಿ ಚಂದ್ರ ಮತ್ತು ಗುರು, ಮನೋಶೋಕ, ಸಂಸಾರ ಪ್ರೀತಿ, ಸಂಸಾರದ ಬಗ್ಗೆ ಪ್ರೀತಿ ಇರುತ್ತೆ, ಆದರೆ ಮನಸ್ಸಿನಲ್ಲಿ ಶೋಕ ಇರುತ್ತೆ. ಇದೆಲ್ಲ ಚತುರ್ಥದಲ್ಲಿ ಶುಕ್ರ, ಮನೋಸುಖ ಇದ್ದರೂ ಅಷ್ಟಮದಲ್ಲಿ ಮಾಂದಿ. ಇಲ್ಲಿ ನೋಡಿ ಆರೋಗ್ಯ ಭಯ, ವಾಹನ ಜಾಗ್ರತೆ ಹೆಚ್ಚಿನದಾಗಿ. ಅಷ್ಟಮ ಸ್ಥಾನದಲ್ಲಿ ಕುಜ ಮತ್ತು ರಾ ಮಾಂದಿಯ ಎಲ್ಲಾದರೂ ಒಂದು ಸ್ವಲ್ಪ ರೀತಿಯಾದಂಥ ಒಂದು ಸಂಪರ್ಕ ಹೇಳುವಂಥದ್ದು ಬಂದರೆ ಅವರಿಗೆ ವಾಹನಗಳಲ್ಲಿ ಜಾಗ್ರತೆ ಹೇಳುವಂಥದ್ದು ಬೇಕು. ಸ್ವಲ್ಪ ರೀತಿಯಾಗಿ ನಮಗೆ ಭ್ರಾಂತಿಯನ್ನು ಹಿಡಿಸಿ ಆ ಒಂದು ವಾಹನ ಭಯ, ಅಪಘಾತ ಭಯವನ್ನು ಕೊಡುವಂಥ ಸಾಧ್ಯತೆ ಇರುತ್ತೆ. ಚಿಂತೆಯನ್ನು ಮಾಡುವಂಥ ಅವಶ್ಯಕತೆ ಇಲ್ಲ. ಲಕ್ಷ್ಮೀ ನರಸಿಂಹ ಆರಾಧನೆಯನ್ನು ಕುಂಭರಾಶಿಯವರು ಮಾಡಿಕೊಳ್ಳಿ, ಶುಭವಾಗಲಿ. ವೀಕ್ಷಕರೇ, ರಾಶಿಗಳಲ್ಲಿ ಕೊನೆಯ ರಾಶಿಯನ್ನು ಮಾಡುವಂಥ ಸಂದರ್ಭ ಮೀನರಾಶಿ.
ಜನ್ಮದಲ್ಲಿ ಶನಿ, ಜನ್ಮ ಶನಿ ನಡೀತಾ ಇದೆ ನಿಮಗೆ. ಏಳುವರೆ ಶನಿ ಹೇಳ್ತಕ್ಕಂಥದ್ದು ನಡೀತಾ ಉಂಟು. ಉಷ್ಣಭಯ ಏನನ್ನು ಹೇಳಲಿಕ್ಕಾಗುವುದಿಲ್ಲ. ನಿಮ್ಮ ಮೇಲೆ ನಿಮಗೆ ಕೋಪ ಇದ್ದವರತ್ರೆಲ್ಲ ಕೋಪವನ್ನು ಮಾಡುವಂಥ ಸಾಧ್ಯತೆಗಳು, ಉಷ್ಣಭಯ ಕಷ್ಟಪ್ರದ ಆಳುವಂಥದ್ದು ಹೇಳಿದ್ದಾರೆ. ಚತುರ್ಥದಲ್ಲಿ ಚಂದ್ರ ಮತ್ತು ಗುರು, ಬಂಧು ಕ್ಲೇಶ ಮನೋಭಯ. ಚತುರ್ಥ ಸ್ಥಾನದ ಕೇಂದ್ರದಲ್ಲಿ ಗುರು ಇದ್ದರೆ ಒಳ್ಳೆಯದನ್ನು ಮಾಡಲಿಕ್ಕೆ ಕೊಡಲಿಕ್ಕೆ ಸಾಧ್ಯತೆ ಇಲ್ಲ. ತೃತೀಯದಲ್ಲಿ ಶುಕ್ರ ಇರುವ ಕಾರಣ ಸಂಪತ್ತು ಬರಬಹುದು. ವೃಷಭದಲ್ಲಿದ್ದಾಗ ತೆಗೆದು ಯಾವುದೇ ರೀತಿಯಾದಂಥ ನಮಗೆ ಕೊರತೆ ಹೇಳ್ತಕ್ಕಂಥ ಇಲ್ಲದ ರೀತಿಯಲ್ಲಿ ನಮಗೆ ಆ ಶುಕ್ರ ನಮಗೆ ಹಣವನ್ನು ಕೊಡ್ತಾನೆ. ಆದರೆ ಮುಂದೊಂದು ದಿವಸ ಅದೇ ಹಣ ಕೊಟ್ಟಿರುವಂಥ ಹಣವೇ ನಮಗೆ ಮುಳ್ಳಾಗುವಂಥ ಸಾಧ್ಯತೆಗಳಿರುತ್ತೆ. ಚಿನ್ ಚಿಂತೆಯನ್ನು ಮಾಡುವಂಥದ್ದು ಅವಶ್ಯಕತೆ ಉಂಟು. ಪ್ರಮುಖವಾಗಿ ಸ್ವಲ್ಪ ರೀತಿಯಾಗಿ ಕಷ್ಟಪ್ರದ ಆಳುವಂಥದ್ದನ್ನು ಹೇಳಿದ್ದಾರೆ. ಚತುರ್ಥ ಚಂದ್ರಗುರು ಬಂಧು ಕ್ಲೇಶ ಮನೋಭಯ, ತೃತೀಯ ಶುಕ್ರ ಇರುವಂಥ ಕಾರಣ ಸಂಪತ್ತು ಜಾಗ್ರತೆ. ಸಪ್ತಮ ಮಾಂದ್ಯದಿಂದ ಸಂಸಾರದ ತೊಂದರೆಗಳು ತೊಂದರೆ ಬಂದಿತ್ತು, ಜಾಗ್ರತೆ ಇರುವಂಥದ್ದನ್ನು ಹೇಳಿದ್ದಾರೆ. ಯಾಕೆ ಕೇಳಿದ್ರೆ ನಮಗೆಲ್ಲ ರೀತಿಯಾದಂಥ ಸುಖತೆ ಇದ್ದರೂ ಆ ಸುಖವನ್ನು ಅನುಭವಿಸಲಿಕ್ಕೆ ಸಂಸಾರದಲ್ಲಿ ಮನೆಗೆ ಬಂದ ಕೂಡಲೇ ಒಂದು ಖುಷಿಯಾದಂಥ ಒಂದು ಮಾತನಾಡ್ತಕ್ಕಂಥ ಮಡದಿಯೋ ತಂದೆ ತಾಯಿಯೋ ಸಂಸಾರದಲ್ಲಿರ್ತಕ್ಕಂಥ ವ್ಯಕ್ತಿಗಳು ನಮಗೆ ಆ ಒಂದು ಶುಶ್ರೂಷೆ ಮಾಡ್ತಕ್ಕಂಥ ಒಂದು ವಿಚಾರ ಇದ್ದರೆ ಇದ್ದಿದ್ದರೊಳಗೆ ಖುಷಿಯನ್ನು ಕೊಡಬಹುದು. ಎಲ್ಲವನ್ನು ಕೊಟ್ಟು ಮನೆಗೆ ಬಂದ ಕೂಡಲೇ ಗಲಾಟೆ ಆಯಿತು ಅಂತಂದರೆ ಜೀವನವೇ ಬೇಡ ಅನ್ನುವಂಥ ಒಂದು ಪರಿಸ್ಥಿತಿ ಬರ್ಬೋದು. ಅದಕ್ಕೋಸ್ಕರ ಮೀನರಾಶಿಯವರು ಇವತ್ತು ಈಶ್ವರ ದೇವಸ್ಥಾನಕ್ಕೆ ಹೋಗಿ ಒಂದು ನೂರ ಎಂಟು ಸಾರಿ ಈ ಓಂ ನಮಃ ಶಿವಾಯ ಹೇಳ್ತಕ್ಕಂಥ ಒಂದು ಮಂತ್ರವನ್ನು ಬಾಯಿನಲ್ಲಿ ಹೇಳಿ ಬಂದು ಮಾಡುವಂಥ ಒಂದು ಕ್ರಮ ಕ್ರಮವನ್ನು ಮಾಡಿಕೊಳ್ಳಿ. ಎಲ್ಲ ರೀತಿಯ ಶುಭವಾಗತ್ತೆ ಅಂತ ಹೇಳ್ತಾ ವೀಕ್ಷಕರು ಇವತ್ತಿನ ದಿವಸ ಕಾರ್ಯಕ್ರಮವನ್ನು ಮುಗಿಸುವಂಥ ಸಂದರ್ಭ ಬಂತು. ಯಾವ್ಯಾವ ರಾಶಿಯವರಿಗೆ ಶುಭ ಇದೆ, ಯಾವ್ಯಾವ ರಾಶಿಗೆ ಅಶುಭ ಫಲ ಇದೆ, ಅಶುಭ ರಾಶಿಯವರಿಗೆ ಯಾವ ದೇವತಾ ಆರಾಧನೆ ಬೇಕು ಅನ್ನುವಂಥದ್ದನ್ನು ಸಣ್ಣ ಮಟ್ಟಿನ ಪ್ರಯತ್ನವನ್ನು ತಿಳಿಸುವಂಥದ್ದನ್ನು ಮಾಡಿರುವಂಥದ್ದು. ಎಲ್ಲ ಜನರಿಗೂ ಸಹಿತವಾಗಿ ಶುಭವಾಗಲಿ ಅಂತ ಹೇಳ್ತಾ ನಾಳೆ ದಿವಸ ಇದೇ ಸಂದರ್ಭಕ್ಕೆ ಭೇಟಿಯಾಗುವಂಥ ವಂದನೆಗಳೊಂದಿಗೆ ಸಮಸ್ತ ಲೋಕ ಸುಖಿನೋ ಭವಂತು. ಶುಭಂ ಭೂಯಾತ್.